ನಮಸ್ಕಾರ, sinchana kitchenಗೆ ಸ್ವಾಗತ. ಇವತ್ತು ತುಂಬ ಡಿಫ್ರೆಂಟಾಗಿ ಮತ್ತು ತುಂಬ ಟೇಸ್ಟಿಯಾಗಿ ಬೆಳಗ್ಗಿನ ಟಿಫನ್ಗೆ ಹೊಸ ರೆಸಿಪಿಯೊಂದಿಗೆ ಬಂದಿದ್ದೇನೆ. ತುಂಬಾ ಚೆನ್ನಾಗಿರುತ್ತದೆ. ನೋಡಿ, ನಾನಿಲ್ಲಿ ಒಂದು ಬಟ್ಲದಷ್ಟು ಉದ್ದಗೆ ತೆಳುವಾಗಿ ಕಟ್ ಮಾಡಿರೋ ಉಳ್ಳಾಗಡ್ಡೆಯನ್ನು ತೊಗೊಂಡಿದ್ದೇನೆ. ಅದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕಿ ಈ ಥರ ಬಿಡಿ ಬಿಡಿಯಾಗಿ ಮಾಡಿ. ಸ್ವಲ್ಪ ಉಪ್ಪು ಹಾಕಿ ಮಾಡೋದ್ರಿಂದ ತುಂಬ ಬೇಗನೆ ಎಲ್ಲವೂ ಬಿಡಿ ಬಿಡಿ ಆಗುತ್ತೆ. ಹಾಗಾಗಿ ಸ್ವಲ್ಪ ಉಪ್ಪು ಹಾಕಿ ಮಾಡಿ. ಈಗ ಇದಕ್ಕೆ ಒನ್ ಟೇಬಲ್ ಸ್ಪೂನಿನಷ್ಟು ಕೆಂಪು ಖಾರ, ಸ್ವಲ್ಪ ಜೀರಿಗೆ ಪುಡಿ, ಸ್ವಲ್ಪ ಗರಂ ಮಸಾಲ, ಸ್ವಲ್ಪ ಧನಿಯಾ ಪುಡಿ, ಹಾಗೆ ಸ್ವಲ್ಪ ಚಾಟ್ ಮಸಾಲವನ್ನು ಹಾಕಿ, ಹಾಗೆ ನಾನಿಲ್ಲಿ ಒಂದು ಸ್ವಲ್ಪ ಪಾಸ್ತಾ ಮಸಾಲವನ್ನು ಹಾಕಿದ್ದೇನೆ. ಪಾಸ್ತಾ ಮಸಾಲ ಹಾಕಿ ಅಥವಾ ಮ್ಯಾಗಿ ಮಸಾಲ ಯಾವುದಿರುತ್ತೋ ಅದನ್ನು ಹಾಕಿ. ಈಗ ಮೇಲ್ಗಡೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಎಲ್ಲವೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ನಾವು. ನೋಡಿ, ಉಳ್ಳಾಗಡ್ಡೆಗೆ ಎಲ್ಲ ಮಸಾಲವು ಚೆನ್ನಾಗಿ ಹತ್ತಬೇಕು. ಆ ಥರ ನಾವು ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಹಾಗೆ ನಾನಿಲ್ಲಿ ಗೋಧಿ ಹಿಟ್ಟನ್ನು ಕಲಸಿ ಇಟ್ಟಿದ್ದೆ. ಒಂದು ಚಪಾತಿ ಮಾಡುವ ಹದಕ್ಕೆ ನಾವು ಹಿಟ್ಟನ್ನು ನಾದಿ ಇಟ್ಕೋಬೇಕು. ಈಗ ಒಂದು ಉಳ್ಳೆಯನ್ನು ತಗೋಬೇಕು. ನೋಡಿ, ಈ ರೆಸಿಪಿ ತುಂಬಾ ಚೆನ್ನಾಗಿರುತ್ತದೆ. ಬೆಳಗ್ಗೆ ನಾವು ಚಪಾತಿ ಹಿಟ್ಟು ತುಂಬ ಜಾಸ್ತಿ ಮಿಕ್ಕಿದಾಗೂ ಕೂಡ ಈ ಥರ ಮಾಡ್ಬೋದು, ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಹಿಟ್ಟು ಹಚ್ಚಿ ತುಂಬ ತೆಳುವಾಗಿ ಲಟ್ಟಿಸಲು ಹೋಗಬೇಡಿ, ಸ್ವಲ್ಪ ಮೀಡಿಯಮ್ ದಪ್ಪವಾಗಿ ಇರಬೇಕು, ತುಂಬ ತೆಳುವಾಗಿ ಬೇಡ. ಸ್ವಲ್ಪ ಹಿಟ್ಟು ಜಾಸ್ತಿ ಹಚ್ಚಿ ಲಟ್ಟಿಸ್ಬೇಕು. ನೋಡಿ, ಈ ಥರ ಎಲ್ಲ ಕಡೆಯೂ ಒಂದೇ ಥರ ಬರಬೇಕು. ಆ ಥರ ನೀಟಾಗಿ ನಾವು ಫಸ್ಟು ಚಪಾತಿಯನ್ನು ಲಟ್ಟಿಸ್ಕೋಬೇಕು. ನೋಡಿ, ಈ ಥರನೇ ತೆಳುವಾಗಿ ಲಟ್ಟಿಸ್ಬೇಕು ಫಸ್ಟು. ನಂತರ ನಾವು ನಾವು ಆಗಲೇ ಮಸಾಲ ಉಳ್ಳಾಗಡ್ಡಿಯನ್ನು ಮಾಡಿ ಇಟ್ಟಿದ್ದೇವಲ್ಲ, ಅದನ್ನು ಈ ಥರ ಎಲ್ಲ ಕಡೆಯೂ ಸ್ವಲ್ಪವೂ ಗ್ಯಾಪ್ ಇಲ್ಲದ ಹಾಗೆ ನಾವು ಇದನ್ನು ಹಾಕಬೇಕು. ನೋಡಿ, ತುಂಬಾ ಚೆನ್ನಾಗಾಗತ್ತೆ ಇದು. ನೀವು ಮಕ್ಕಳ ಟಿಫನ್ ಬಾಕ್ಸಿಗೂ ಹಾಕ್ಬೋದು, ಅಥವಾ ಬೆಳಗ್ಗೆ ಏನಾದರೂ ಬೇಗನೆ ಮಾಡುವುದಕ್ಕಾಗಿಯೂ ಕೂಡ ನಾವು ಇದನ್ನು ಮಾಡ್ಕೋಬೋದು. ನೋಡಿ, ಎಲ್ಲ ಕಡೆಯೂ ಈ ಥರ ಹಾಕಿದ ನಂತರ ನಾವು ನಿಧಾನಕ್ಕೆ ಈ ಥರ, ನೋಡಿ ನಾನು ಯಾವ ಥರ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೇನೆ ಆ ಥರ ನೀವು ಇದನ್ನು ನಿಧಾನಕ್ಕೆ ಮಡಚಬೇಕು. ನೋಡಿ, ಇವಾಗ ಒಂದು ಚಾಕುವಿನ ಸಹಾಯದಿಂದ ಈ ಥರ ಕಟ್ ಮಾಡ್ಕೋಬೇಕು. ನೋಡಿ, ಚಾಕು ತುಂಬಾ ಶಾರ್ಪಾಗಿರಬೇಕು, ನೀಟಾಗಿ ಈರುಳ್ಳಿ ಎಲ್ಲವೂ ನೀಟಾಗಿ ಕಟ್ಟಾಗಬೇಕು. ಆ ಥರ ನಾವು ಇದನ್ನು ನೀಟಾಗಿ ಕಟ್ ಮಾಡ್ಕೋಬೇಕು ಈ ಥರ. ಈಗ ನಿಧಾನಕ್ಕೆ ಇದನ್ನು ಈ ಥರ ಸುತ್ತಿ ಉಳ್ಳೆಯನ್ನಾಗಿ ಮಾಡ್ಕೋಬೇಕು.
ನೋಡಿ, ಒಂದು ಚಪಾತಿಯಲ್ಲಿ ನಮಗೆ ಎರಡು ಪರೋಟ ಆಗುತ್ತೆ. ನೋಡಿ, ಈಗ ಇದನ್ನು ಸ್ವಲ್ಪ ಕೈಯಿಂದ ನಿಧಾನಕ್ಕೆ ಒತ್ತಿ, ತುಂಬ ಒತ್ತಲು ಹೋಗಬೇಡಿ, ಸ್ವಲ್ಪ ಒತ್ತಿ ಹಾಗೆ ಒಂದು ಸ್ವಲ್ಪ ಹಿಟ್ಟನ್ನು ಹಚ್ಚಿ ಈ ಥರ ನಿಧಾನಕ್ಕೆ ನಾವು ಲಟ್ಟಿಸ್ಕೋಬೇಕು. ತುಂಬ ದೊಡ್ಡದು ಮಾಡಲು ಹೋಗಬೇಡಿ, ಸ್ವಲ್ಪ ಇದು ಸಣ್ಣದಾಗೆ ಆಗತ್ತೆ. ನೋಡಿ, ಇಷ್ಟಾದರೆ ಸಾಕು, ತುಂಬ ತೆಳುವಾಗಿ ಬರುವುದಿಲ್ಲ, ಇಷ್ಟೇ ಇದು ಬರೋದು. ಈಗ ನಾನು ಈ ಕಡೆ ಹಂಚು ಕೂಡ ಬಿಸಿಗೆ ಇಟ್ಟಿದ್ದೆ. ಈಗ ಸಣ್ಣ ಉರಿಯಲ್ಲೇ ಇಟ್ಟು ಸ್ವಲ್ಪ ಎಣ್ಣೆ, ತುಪ್ಪ ಏನಾದರೂ ಹಾಕಿ ಚೆನ್ನಾಗಿ ಕೆಂಪಗೆ ಆಗೋವರೆಗೂ ಇದನ್ನು ಬೇಯಿಸಬೇಕು. ನೋಡಿ, ಒಂದು ಸ್ವಲ್ಪ ನಾವು ನಿಧಾನಕ್ಕೆ ಕೆಂಪಗೆ ಆಗೋವರೆಗೂ ಬೇಯಿಸಿದರೆ ಒಳಗಡೆ ಸ್ವಲ್ಪ ಕ್ರಿಸ್ಪಿಯಾಗಿ ಹಾಗೆ ಸ್ಮೂತಾಗಿ ತುಂಬಾ ಚೆನ್ನಾಗಿ ಬರುತ್ತೆ ಇದು. ಈ ವಿಡಿಯೋ ಇಷ್ಟವಾದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಕೊಡಿ.